ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 31/5/2024 ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. ಇವತ್ತೇನಿತ್ತಪ್ಪ ಅಂದ್ರೆ ಮಂತ್ಲಿ ಎಕ್ಸ್ಪೈರ್ ಇತ್ತು F&O stocks ಒಳಗಡೆ, ಅದಕ್ಕೋಸ್ಕರ ಸ್ವಲ್ಪ volatility ಹೆಚ್ಚು ಕಡಿಮೆ ಇತ್ತು ಮಾರ್ಕೆಟ್ ನಲ್ಲಿ. See here, from 22,703 ಇಂದ ಮಾರ್ಕೆಟ್ ಆಲ್ಮೋಸ್ಟ್ 22,400 ಟಚ್ ಆಗಿದ್ದ. And end of the day round number psychology ಪ್ರಕಾರ ಮಾರ್ಕೆಟ್ ಕ್ಲೋಸ್ ಆಗಿದ್ದು ಅರೌಂಡ್ 22,500 ಹತ್ರ ಹತ್ರ. ಸೊ ಒಂದಂತೂ ಏನು ಗೊತ್ತಾಗ್ತದಪ್ಪ ಅಂದ್ರೆ market is respecting this trend channels. Okay, ಯಾವ ರೀತಿ ರೆಸ್ಪೆಕ್ಟ್ ಕೊಡ್ತಾ ಇದೆ ನೋಡ್ಕೊಳ್ರಿ ಸರ್. ಇಲ್ಲಿಂದ ರಿಜೆಕ್ಷನ್, ಇಲ್ಲಿಂದ ರಿಜೆಕ್ಷನ್, ಇಂದ rejection and rejection, rejection and ಇಲ್ಲಿಂದ ಬೈ, ಇಲ್ಲಿಂದ ಬೈ, ಇಲ್ಲಿಂದ ಬೈ ಆಗಿದೆ. ಸೊ ಒಂದ್ ಪಾಯಿಂಟ್ ಅದು ಕ್ಲಿಯರ್ ಆಯ್ತು sir, market can come here and then only a return can happen ಅಂತ ಅನಿಸ್ತಾ ಇದೆ. ಸೊ ನಾಳೆ ನೀವೇನ್ ಮಾಡ್ಬೋದಪ್ಪ ಅಂದ್ರೆ 22,200 ವರೆಗೂ ಕಾಣಬಹುದು ಅನ್ನೋ ಲೆಕ್ಕನೂ ಇದೆ ಇದ್ರೊಳಗಡೆ. Let us see ಅದೇ ರೀತಿ ಆಗ್ತದ ಅಥವಾ ಏನಂತ ಹೇಳಿ, because before the election market ಈ ರೀತಿ ಪ್ಲಾನ್ ಆಗ್ತಾ ಇದೆ. Anyway, let's start with Nifty. Okay, ನಿಫ್ಟಿಯಿಂದ study ಮಾಡೋಣ. ಮೂವಿಂಗ್ ಎವರೇಜ್ ಫಸ್ಟ್ ಹಾಕ್ತೀನಿ. ಅಂಡ್ ಮೂವಿಂಗ್ ಎವರೇಜ್ ಇಂಪಾರ್ಟೆಂಟ್ ಯಾಕಾಗಿತ್ತು ನೋಡ್ಕೊಳ್ಳಿ sir. 22,474. Okay, 20 day moving average ಇಂದ 22,386 50 day moving average ಇದೆ. ನಾಳೆ ಇವು ಎರಡೂ ಕೂಡ ನಮಗೆ ಏನ್ ಮಾಡುತ್ತೆ, ಸಪೋರ್ಟ್ ತರ ಕೆಲಸ ಮಾಡೋ ಸಾಧ್ಯತೆ ಹೆವಿ ಇದೆ. ಅದರ ಜೊತೆಗೆ ಜೊತೆಗೆ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಇದನ್ನ ಡೇ ಆಂಗಲ್ ನಲ್ಲಿ ಟ್ರೆಂಡ್ ಲೈನ್ ಸಪೋರ್ಟ್ ಗಳನ್ನ ಹಾಕಿ ಚೆಕ್ ಮಾಡ್ಕೋತೀವಿ whether this are working on the perspective ಅಂತ ಚೆಕ್ ಮಾಡ್ಲಿಕ್ಕೆ. ಸಿ, ಮಾರ್ಕೆಟ್ ನಿಮಗೆ ನಾಳೆ ಈ ಒಂದು ಬ್ರೇಕ್ ಡೌನ್ ಆಗಬಹುದು, 22,300 ಬರ್ಬೋದು ಅಂಡ್ ರಿಟರ್ನ್ ಕೂಡ ಆಗಬಹುದು ಅನ್ನೋ ಲೆಕ್ಕ ಇದೆ. Because market ಇಲ್ಲಿ ಪ್ರತಿ ಸಲ ಇಲ್ಲಿಂದ ರಿಟರ್ನ್ ಆಗಿರುವ ಸೂಚನೆ ಇದೆ. ಅಥವಾ ಒಂದಿನ ಎರಡು ದಿನ ಕುತ್ಕೋಬಹುದು, ಇಲ್ಲ ಮಾರ್ಕೆಟ್ ಶುಕ್ರವಾರ ಪೂರ್ತಿ ದಿನ ಸೆಲ್ಔಟ್ ಆಗಿ ಅರೌಂಡ್ 22,200 ವರೆಗೂ ಬಂದು ಕುತ್ಕೊಂಡು ಸೋಮವಾರದಿಂದ ಅಥವಾ ಮಂಗಳವಾರದಿಂದ ರಿಟರ್ನ್ ಆಗುವ ಚಾನ್ಸಸ್ ಇದೆ. ಇಲ್ಲ ಅನದರ್ ಚಾನ್ಸ್ ಏನಪ್ಪಾ ಅಂದ್ರೆ 22,200 ಕೂಡ ಬ್ರೇಕ್ ಡೌನ್ ಆಗಿದ್ದಾನೆ, ಲೋವರ್ ಹೈ ಕ್ರಿಯೇಟ್ ಮಾಡಿದ್ರೆ ಸರ್ ಮೆಗಾ ಸೆಲ್ ಆಫ್ ಶುರು ಆಗಬಹುದು. That is about 21,000 ಅಂತ ಥಿಂಕ್ ಮಾಡಬಹುದು. ಮೆಗಾ ಸೆಲ್ ಆಫ್ ಅಂತ ಯಾಕಂತೀವಿ ಅಂದ್ರೆ ಮಾರ್ಕೆಟ್ ನಲ್ಲಿ ಈ ಟ್ರೆಂಡ್ ಲೈನ್ ಅನ್ನ ರೆಸ್ಪೆಕ್ಟ್ ಕೊಟ್ಟು ಮಾರ್ಕೆಟ್ ಏನಾಗ್ತಾ ಇದೆ, ರನ್ ಆಗ್ತಾ ಇದೆ. That is why very important. Okay, ಇದನ್ನೆಲ್ಲ ಈ ರೀತಿ ನೋಡಿದ್ರಿ. ನಾವು let's look at about 30 minutes ಇಂದ. ಸೊ 30 ನಿಮಿಷದ ಆಂಗಲ್ ನೋಡಿದ್ರೆ sir market end of the day ಇದನ್ನ 22,556 ಆಸ್ಪಾಸ್ ರನ್ ಕಾಣ್ತದೆ, ಬಟ್ ಕ್ಲೋಸಿಂಗ್ ಬೇಸಿಸ್ ಇದು 22,500 ಇತ್ತು. Okay, major support let me draw from the 30 minutes point of view ನೋಡಿದ್ರೆ, yes sir, we can draw horizontal ray here. Okay, ಯಾವ್ದಪ್ಪ ಅಂದ್ರೆ ಇದನ್ನ ಡ್ರಾ ಮಾಡಬಹುದು. Why not sir 22,403? Because market ಇಲ್ಲಿ multiple times, okay, see multiple times breakout support ತಗೊಂತ ಕುತ್ಕೊಂಡದ. ನಾಳೆ ಕೂಡ ಇದು ಬ್ರೇಕ್ಔಟ್ ಸಪೋರ್ಟ್ ಆಗಬಹುದು.
ಸೊ ಇಲ್ಲಿ ಇನ್ ಕೇಸ್ ನಾಳೆ 22,403 ಬ್ರೇಕ್ ಡೌನ್ ಅಥವಾ ಬ್ರೇಕ್ ಡೌನ್ ಆಗ್ತಾ ಇದ್ರೆ sir, next level of supports going to become around 22,300 ಅಥವಾ 22,200 level. Okay, break down ಆದ್ರೆ, ಗ್ಯಾಪ್ ಡೌನ್ ಆದ್ರೆ ಅಥವಾ ಫ್ಲಾಟ್ ಆಗಿ ಓಪನ್ ಆಗಿ ಹೋದ್ರೆ ಆವಾಗ ಥಿಂಕ್ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ಓಪನ್ ಆಗೋದೇ 22,450, 22,500 ಅಥವಾ 22,550 ಒಳಗಡೆ ಇಲ್ಲೆಲ್ಲಾದ್ರೂ ಟ್ರೇಡ್ ಆಗ್ತಾ ಇದ್ರೆ ಮೋಸ್ಟ್ ಪ್ರಾಬಬಲಿ ನಿಮ್ಗೆ ಏನಾಗ್ ಬಂದ್ರೆ side ways price action is guarantee ಅಂತ ಅನಿಸ್ತದೆ. ವೈ? Because market ಇಲ್ಲಿ ಸೆಲ್ ಆಫ್ ಇದ್ದಾರೆ, ಸೆಲ್ಲರ್ಸ್ ಇದ್ದಾರೆ, ಇಲ್ಲಿಂದ ಬೈಯಿಂಗ್ ಆಗಿದೆ, ಮಾರ್ಕೆಟ್ ನಲ್ಲಿ ಇಂಟೆನ್ಸಿಟಿ ಬಂದಂಗೆ ಕಾಣ್ತಾ ಇದೆ. ಸೊ ಮೋಸ್ಟ್ ಪ್ರಾಬಬ್ಲಿ ಇದೇ ಝೋನ್ ಒಳಗಿದ್ರೆ ಮಾರ್ಕೆಟ್ ನಲ್ಲಿ ನಿಮಗೆ ಏನಾಗ್ತದೆ, ಸೈಡ್ ವೇ ಆಕ್ಷನ್ ತೋರಿಸ್ಬೋದು. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಓಪನ್ ಆಗ್ಬಿಟ್ಟಿದೆ ಅನ್ಸರ್, ಅರೌಂಡ್ 22,576 ಆಸ್ಪಾಸ್ ಓಪನ್ ಆಗಿದೆ ಅಂದ್ರೆ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಹೈಯರ್ ಲೋ ಆದ 22,600 ಮೇಲೆಗಡೆ ನಿಂತ್ಕೊಂಡ್ರೆ ಮಾತ್ರ ನಿಮ್ಗೆ ಏನಾಗ್ಬೋದು sir, earlier this level. Okay, ಇದೇನಾಗುತ್ತೆ ಸರ್, ರೆಸಿಸ್ಟೆನ್ಸ್ ತರ ವರ್ಕ್ ಮಾಡ್ತದಲ್ಲ. ಇನ್ ಕೇಸ್ 22,600 ಮೇಲೆ ನಿಂತ್ಕೊಂಡ್ರೆ ನಿಮಗೆ ಮೊಮೆಂಟಮ್ ಸಿಗ್ಬೋದು. ಅದು ಕೂಡ 22,700 first target and 22,750 next target ಅಂತ ಥಿಂಕ್ ಮಾಡ್ತೀರಿ. This is easy ಇದೆ, ಮತ್ತೆ ಇಲ್ಲಿ ಪೊಸಿಷನ್ ಸೈಜಿಂಗ್ ಕೂಡ ಚೆನ್ನಾಗಿ ಮಾಡಬಹುದು. And one more position size ಚೆನ್ನಾಗಿ ಮಾಡ್ಲಿಕ್ಕೆ 22,400 ಮಾರ್ಕೆಟ್ ಕೆಳಗಡೆ ಹೋಗ್ಬೇಕು. ಇಲ್ಲ ಬೌಂಡ್ರಿ ಟ್ರೇಡ್ ಮಾಡ್ಬೋದಾ? ಎಸ್ ಸರ್. ಯಾಕೆ? Because 22,480 ಹತ್ರ ಮಾರ್ಕೆಟ್ ಕ್ಲೋಸ್ ಆಗಿರೋದ್ರಿಂದ ನಾಳೆ ಇನ್ ಕೇಸ್ ಇಲ್ಲೆಲ್ಲ ಓಪನ್ ಆಗ್ತಾರೆ 22,576 ಅಥವಾ ಆಸ್ಪಾಸ್ ಬಂದಾಗ ಇಲ್ಲಿ ಎಂ ಪ್ಯಾಟರ್ನ್ ಆಗ್ಬೋದು, ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ಸ್ ಕ್ರಿಯೇಟ್ ಮಾಡ್ಬೋದು. ಅಂಡ್ ಆಫ್ಟರ್ that market ಇಲ್ಲಿಂದ ಒಂದು ಸೆಲ್ ಆಫ್ ಕಾಣಬಹುದು. ಇದು ಸ್ಮಾಲ್ ಸ್ಕ್ಯಾಲ್ಪ್ ಆಗುತ್ತೆ, ಸ್ಮಾಲ್ ಎಸ್ ಎಲ್ ಇಟ್ಕೊಂಡು. So you can try here. Otherwise 22,576 ಅಥವಾ 22,600 ಮೇಲ್ಗಡೆ ಮಾರ್ಕೆಟ್ ಇಟ್ಕೊಂಡ then easy trade ಇದೆ till 22,700, 22,750, right? Done, understand? ಎಲ್ಲಿ ಟ್ರೇಡ್ ಮಾಡಬಾರ್ದು, ಎಲ್ಲಿ ಟ್ರೇಡ್ ಮಾಡ್ಬೇಕಂತ ಡಿಸೈಡ್ ಮಾಡ್ಕೊಂಡಿದೀವಿ. Let's go to option chain as per 6th June. ಯಾಕೆ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ನೋಡ್ಕೊಳ್ಳಿ ಸರ್. ಇವತ್ತೇ ಎಕ್ಸ್ಪೈರ್ ಆದ್ರೂ ಕೂಡ ನಾವೇನ್ ಮಾಡ್ತೀವಿ, ನೆಕ್ಸ್ಟ್ ವೀಕ್ ಆಪ್ಷನ್ ಚೈನ್ ನೋಡ್ತಾ ಇದ್ವಿ, because to decide market ಎಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಕ್ರಿಯೇಟ್ ಮಾಡ್ಕೊಂಡಿದೆ. ಸೊ 22,500 17 lakhs open interest, ಈ ಕಡೆ 20 ಲಕ್ಷ open interest. So most probably ಇಲ್ಲಿ ಏನಾಗಿದೆಪ್ಪ ಅಂದ್ರೆ ಸ್ಟ್ರಾಡಲ್ ಕ್ರಿಯೇಟ್ ಆಗಿದೆ. So out of the money ಒಳಗೆ ಥಿಂಕ್ ಮಾಡಿದ್ರೆ 22,300 carries the highest open interest after 22,450. So ಒಂದಂತೂ clear ಆಯ್ತು, 22,400 ಏನಾದ್ರು ಬ್ರೇಕ್ ಡೌನ್ ಆದ್ರೆ ನಿಮಗೆ 22,300 ವರೆಗೂ ಮಾರ್ಕೆಟ್ ಹೋಗೋ ಸೂಚನೆ ಇದೆ. ಓಕೆ, ಇಲ್ಲಿ ಅಪ್ಸೈಡ್ ಅಲ್ಲಿ ನೋಡ್ಕೊಂಡ್ರೆ ಸರ್ 22,600 ನಾವು ಮಾತಾಡಿದ್ವಿ ಟೆಕ್ನಿಕಲ್ ರೆಸಿಸ್ಟೆನ್ಸ್. ಸೊ 13,56,000 ಜನ ಇದಾರೆ. ಇದನ್ನ ಬ್ರೇಕ್ಔಟ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಮಾಡೋದು 22,700 ಲೆವೆಲ್, ಅದನ್ನ ಬಿಟ್ಟರೆ 22,800 ಅಥವಾ 22,750 ಲೆವೆಲ್. ಇದನ್ನ ನಾವು OI data ನೋಡಿ ಇದನ್ನ ಡಿಸೈಡ್ ಮಾಡ್ಕೋತೀವಿ. OI ಡೇಟಾನ ನಾವು ಲೈವ್ ಅಲ್ಲಿ ಕೂಡ ಯೂಟ್ಯೂಬ್ ಲೈವ್ ನಲ್ಲಿ ಸ್ಟಡಿ ಮಾಡಿದ್ವಿ, ಅರ್ಥನೂ ಮಾಡ್ಕೊಂಡಿದ್ವಿ, ನೀಟಾಗಿ ವರ್ಕೌಟ್ ಮಾಡ್ತಾ ಇದೀವಿ, ರೈಟಾ? Let's go to the this one to Bank Nifty ನಾವು, because we understood how to trade on the Nifty. Anyway, ಇವತ್ತಿನ ಮಾರ್ಕೆಟ್ ಈ ರೀತಿ ಫಾಲ್ ಆಗೋದನ್ನ ತಡಲಿಕ್ಕೆ ಮೇನ್ ಕಾರಣಪ್ಪ BANK NIFTY. Because market ಇಷ್ಟು ಫಾಲ್ ಆಗ್ಲಿಕ್ಕೆ ಅದರ್ ಸೆಕ್ಟರ್ಸ್ ಕಾರಣ ಆಗಿದ್ರು ಕೂಡ BANK NIFTY ಏನ್ ಮಾಡಿದೆ? ರೆಸಿಲಿಯಂಟ್ ಆಗಿ ನಿಂತ್ಕೊಂಡಿದೆ. See that when market opening 48,300, suddenly market close up almost 48,800. So ಇಲ್ಲಿ ಮಾರ್ಕೆಟ್ ಏನ್ ಮಾಡೋದು? BANK NIFTY ಒಳಗಡೆ ಕಂಪ್ಲೀಟ್ಲಿ ಹೋಲ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದೆ. ಓಕೆ, ನೀವೇನ್ ಮಾಡ್ತೀರಪ್ಪ, ಇದನ್ನ first of all day angle ಅಲ್ಲಿ ಥಿಂಕ್ ಮಾಡ್ತೀರಿ. ಸೊ ನಿನ್ನೆ ಕೂಡ ನಾವು ಡಿಸ್ಕಷನ್ ಮಾಡಿದ್ ಇದೇ ಲೆವೆಲ್ ಇತ್ತು, 48,250 level. Okay, in case ಅಂದ್ರೆ 48,300 ಲೆವೆಲ್ ಅನ್ನೋದು ಮಾರ್ಕೆಟ್ ಬಂದ್ರೆ ನಿಮಗೆ ಬಾಯಿಂಗ್ ಅಪರ್ಚುನಿಟಿ ಸಿಗ್ಬೋದು ಅಂತ ಡಿಸೈಡ್ ಮಾಡಿದ್ವಿ. ಅಂಡ್ ಸಡನ್ಲಿ ಮಾರ್ಕೆಟ್ ನಿಂತ್ಕೊಂಡದ. ಅಂಡ್ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಕೂಡ ಮಾರ್ಕ್ ಮಾಡ್ಕೊಂಡಿದ್ವಿ, that is 49,053 ಅಥವಾ 49,000. ಮಾರ್ಕೆಟ್ ಅದನ್ನು ಕೂಡ ರಿಜೆಕ್ಷನ್ ಮಾಡಿದಾನೆ. ಸೊ ಎರಡು ಕಡೆ ರೈಟ್ ಆಗಿದ್ವಿ. And next year using the moving average. So moving average ಪ್ರಕಾರ 48,290 ಮಾರ್ಕೆಟ್ ಸಪೋರ್ಟ್ ತಗೊಂಡು ಮೇಲ್ಗಡೆ ಹೋಗಿದೆ. ಅಂಡ್ ಕ್ಲೋಸಿಂಗ್ ಬೇಸಿಸ್ ಮೇಲೆ 49,000 ಸಮೀಪ ಏನೋ ಕ್ಲೋಸ್ ಆಗಿದೆ. ಬಟ್ ಶೋಯಿಂಗ್ ಮಾತ್ರ ಏನ್ ತೋರಿಸ್ತದೆ? 48,682. ಓಕೆ, ಈಗ ಏನ್ ಮಾಡ್ತೀನಿ ನಾನು 30 ಮಿನಿಟ್ಸ್ ಕರ್ಕೊಂಡು ಹೋಗ್ತೀನಿ. ಮೇನ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ here major resistance ಇರೋದು 49,000, ಕೆಳಗಡೆ 48,290 ಅಥವಾ 48,300. ಇದನ್ನ ಬಿಟ್ರೆ 48,300 ಬಿಟ್ರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಸಿಗೋದು ಈಸಿಲಿ 48,000 ಅಥವಾ 47,800. ಓಕೆ, ಈಗ ಇನ್ನೊಂದು ಮಾಡೋಣ, 30 ಮಿನಿಟ್ಸ್ ಬರ್ತೀನಿ. ಇಲ್ಲಿ ಓಪನಿಂಗ್ ಮೇಲೆ ಡಿಸೈಡ್ ಮಾಡೋಣ. ಸೊ ಕ್ಲೋಸಿಂಗ್ ಬೇಸ್ ಮೇಲೆ ನೋಡ್ಕೊಂಡ್ರೆ 48,682 ತೋರಿಸ್ತಾ ಇದೆ ಮಾರ್ಕೆಟ್, ಬಟ್ ಇಲ್ಲಿ 48,826 ಕಾಣ್ತಾ ಇದೆ. ಸೊ ಪ್ರೊಬಾಬಿಲಿಟಿ ಏನಿದೆ, ಇನ್ ಕೇಸ್ ಏನಾದರೂ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ನ ಮಾರ್ಕೆಟ್ ದಾಟಿ ಬಿಟ್ಟಿದ್ದಾನೆ. ಯಾವ್ದಪ್ಪ ಲೆವೆಲ್ ಅಂದ್ರೆ major level, this is a major level. ಈ ಲೆವೆಲ್ ನಂಬರ್ ಎಷ್ಟಿರ್ಬೋದು? 49,000 ಅಂತ ತಿಳ್ಕೊಳ್ಳಿ, ಅಥವಾ ಮೇನ್ಲಿ 49,100, 49,200 ನಿಂತ್ಕೋತಾ ಇದ್ದಾರೆ. ನಿಂತ್ಕೊಂಡ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ದಾರೆ. Then your moment will start go to the 49,500, 49,700. ಇದನ್ನು ದಾಟಿದ್ರೆ ಮಾರ್ಕೆಟ್ ನಿಮ್ಗೆ 50,000 ಅಥವಾ ಅದಕ್ಕಿಂತ ಹೈ ಹೋಗುವ ಚಾನ್ಸಸ್ ಹೆವಿ ಇದೆ. ಓಕೆ, ಸೊ ಮೋಸ್ಟ್ ಪ್ರಾಬಬ್ಲಿ ಇಲ್ಲಿ ನಿಮಗೆ ಫ್ರೀ ವೇ ಇದೆ, ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿಕ್ಕೆ. ಅದರ್ವೈಸ್ ಇನ್ ಕೇಸ್ ನಿಮಗೆ 49,000 ಓಪನ್ ಆಗಲಿ ಅಥವಾ 48,800 ಓಪನ್ ಆಗಲಿ, ಸೊ ಈವನ್ 48,600 ಓಪನ್ ಆದ್ರೂ ಕೂಡ ನಿಮ್ಗೆ ಏನಾಗುತ್ತೆ, market side ways price action ತೋರಿಸೋದು ಖಂಡಿತ ಇದೆ ಇಲ್ಲಿ. ಓಕೆ, because market ನಲ್ಲಿ ಕಂಟಿನ್ಯೂಸ್ 4 ದಿನ ಇದು ಸೆಲ್ ಆಫ್ ಆಗ್ತಾ ಇದೆ. ಸೊ ಮೈಟ್ ಬಿ ನಾಳೆ ಕೂಡ ಮಾರ್ಕೆಟ್ ಕಾನ್ಸಲ್ಟೇಟ್ ಮಾಡ್ಬೋದು, ಅಂಡ್ ಸೋಮವಾರ ಮಂಗಳವಾರ ರ್ಯಾಲಿ ಆಗ್ಬೋದು because of election results. Okay, ಈಗ ಇನ್ನೊಂದು ಪಾಯಿಂಟ್ ಏನ್ ನೋಡ್ತೀರಪ್ಪ, ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿದೆ ಸರ್, ಅರೌಂಡ್ 48,500 ಆಸ್ಪಾಸ್ ಓಪನ್ ಆಗಿದ್ದಾರೆ. ಈ ಲೆವೆಲ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದಾನೆ. ಓಕೆ, ಇವತ್ತಿನ ಸಪೋರ್ಟಿವ್ 1 and 2. So 48,500 ಆಸ್ಪಾಸ್ ಓಪನ್ ಆಗಿದ್ದಾನೆ, ಲೋವರ್ ಹೈ ಕ್ರಿಯೇಟ್ ಮಾಡಿದಾನೆ. Then you can expect market till 48,200 level. ಇಲ್ಲ ಮಾರ್ಕೆಟ್ 48,200 ಕೂಡ ಬ್ರೇಕ್ ಡೌನ್ ಮಾಡಿ ಅಥವಾ ಗ್ಯಾಪ್ ಡೌನ್ ಮಾಡಿ ಓಪನ್ ಆಗಿದೆ ಅಂದ್ರೆ then you can expect easily 48,000 ಅಥವಾ 47,800 ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಿ.
right? But options trading ಮಾಡೋದು ಈಗೇನೋ ಈಸಿ ಆಗ್ತಿದ್ಯಾ? No sir, let's go check here. So option chain ಪ್ರಕಾರ sir, options are very costly here. Watch it, 1190, 1300 delta ತಗೊಂಡ್ರು ಕೂಡ, ಔಟ್ ಆಫ್ ಮನಿ ಕೂಡ ತಗೊಂಡ್ರು 1000 ಹತ್ತಿರ ಬಂದಿದೆ. ಸೊ ಇವನ್ ಪುಟ್ಸ್ ನಲ್ಲೂ ಅದೇ ರೀತಿ ಗತಿಯಾಗಿದೆ, 700, 800. Okay, see here, at the money ತಗೊಂಡ್ರು ಕೂಡ 1800 ಲೆಕ್ಕದಲ್ಲಿ ಬಂದು ಕುತ್ಕೊಂಡಿದೆ. ಸೊ ಈಸಿ ಅಂತೂ ಇಲ್ಲ ಅಂತ ಗೊತ್ತಾಗ್ತದೆ because of shooted IV, because of India VIX. So ಈಗ ಇನ್ ಕೇಸ್ ಏನಾದ್ರು ಯಾವುದೇ ಟ್ರೇಡ್ ತಗೋಬೇಕಂದ್ರಪ್ಪ, ಎಕ್ಸಾಂಪಲ್ 1000 ಅಂತಂದ್ರೆ sir, multiply with 15, it is 15,000 per lot ಆಗ್ತಾ ಇದೆ. ಸೊ ಅರ್ಲಿಯರ್ 500 600 ಸಿಗ್ತಾ ಇರೋದು, because India VIX shoot, options ಏನಾಗಿದೆ, ಪ್ರೀಮಿಯಂ ಅಲ್ಲಿ ಕಾಸ್ಟ್ಲಿ ಆಗಿ ಕುತ್ಕೊಂಡಿದ್ದೇವೆ ಎರಡೂ ಕಡೆ. ಸೊ ಒಂದು ಪಾಯಿಂಟ್ ಏನ್ ಗೊತ್ತಾಯ್ತು ನಿಮ್ಗೆ ಈಗ ಲಾಜಿಕಲಿ, IV ಅಥವಾ ಇಂಡಿಯಾ ವಿಕ್ಸ್ ರೈಸ್ ಆದ್ರೆ ನಿಮ್ಮ ಆಪ್ಷನ್ಸ್ ಪ್ರೀಮಿಯಂ ಕೂಡ ನಿಮಗೆ ಕಾಸ್ಟ್ಲಿ ಆಗುತ್ತೆ. ಇದು ಡೌನ್ ಆದ್ರೆ ನಿಮಗೆ ಆಪ್ಷನ್ ಪ್ರೀಮಿಯಂ ಡೌನ್ ಆಗುತ್ತೆ. ಇದನ್ನ ಮೇನ್ಲಿ ಆಪ್ಷನ್ ಸೆಲ್ಲರ್ಸ್ ನೀಟಾಗಿ ಯೂಸ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ನೀವು ಕೂಡ ಅದನ್ನ ನೀಟಾಗಿ ಯೂಸ್ ಮಾಡ್ಕೊಂಡ್ರೆ ಚೆನ್ನಾಗಿರೋ ದುಡ್ಡು ಮಾಡ್ತೀರಿ. ನಾವು hedging what sense, see market ನಲ್ಲಿ 49,000 ಮೇಲ್ಗಡೆ ಹೋಗುವ ಸೂಚನೆ ಇದೆ. ನೀವೇನ್ ಮಾಡ್ತೀರಿ? 49,000 ನ ಕಾಲ್ ತಗೊಳಿಕ್ ಹೋಗ್ತೀರಿ ಅಂತ ತಿಳ್ಕೊಳ್ರಿ. ಸೊ ಆಪ್ಷನ್ ಚೇನ್ ಬಂದ್ಬಿಟ್ರೆ ಸರ್, 49,000 ಇರೋದೇ 930, ಆ ಟೈಮ್ನಲ್ಲಿ 1000 ಕೂಡ ಆಗಿರ್ಬೋದು. ಸೊ 1000 ಅಂದ್ರೆ 15,000. ಸೊ ಇನ್ ಕೇಸ್ ಇಲ್ಲಿ ರಿಸ್ಕ್ ಬೇಡಪ್ಪ ಅಂದ್ರೆ 49,000 ಕಾಲ್ ಬೈ ಮಾಡ್ತೀರಿ ಅಂಡ್ 49,400 ಅಥವಾ 49,500 ನ ಕಾಲ್ ಸೆಲ್ ಮಾಡ್ತೀರಿ. Then we will do IV neutralise ಮಾಡ್ತೀರಿ. Why? Because IV neutralise ಮಾಡೋದ್ರಿಂದ ಇನ್ ಕೇಸ್ ಏನಾದ್ರು IV ನಲ್ಲಿ ಡಿಕ್ಲೈನ್ ಆದ್ರೆ ಆಪ್ಷನ್ ಪ್ರೀಮಿಯಂ ಇಂದ ಡಿಕೆ ಆಗುವ ಪ್ರಾಬ್ಲಮ್ಗಳಿಂದ ನೀವು ಸೇವ್ ಆಗ್ತೀರಿ. So better sir, ನಾವ್ you have to do bull call spread ಅಥವಾ ಬೇರ್ ಕಾಲ್ ಸ್ಪ್ರೆಡ್ ಅಥವಾ ಬುಲ್ ಪುಟ್ ಸ್ಪ್ರೆಡ್ ಅಥವಾ ಬೇರ್ ಪುಟ್ ಸ್ಪ್ರೆಡ್ ಗಳನ್ನ ಮಾಡ್ತೀರಿ. ಅದರ್ವೈಸ್ ನೀವು ಡಿಫಿಕಲ್ಟಿ ಫೇಸ್ ಮಾಡ್ತೀರಿ because India VIX is at the top. Okay, so do understand market ನಲ್ಲಿ ಏನೇನಾಗ್ತದೆ. So higher low is entry, okay, this is not trading zone. ಅಥವಾ ಇದ್ರ ಕೆಳಗೆ ಬಂದ್ರೆ ನೀವು ಸ್ಮಾಲ್ ಟ್ರೇಡಿಂಗ್ ಮಾಡ್ತೀರಿ, ಇಲ್ಲ 48,200 ಕೆಳಗಡೆ ಹೋದ್ರೆ ಈಸಿ ಟ್ರೇಡ್ ಇದೆ. ಇವನ್ನೆಲ್ಲ ನೀವು ನೋಟ್ ಡೌನ್ ಮಾಡ್ಕೊಂಡಿದ್ರಿ. ಈಗ let's go to the option chain ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಇರೋದು ಎಲ್ಲಪ್ಪ ಅಂದ್ರೆ here 48,500 ಲೆವೆಲ್ಗೆ ಪುಟ್ ನಲ್ಲಿ 8 ಲಕ್ಷ ಜನ ಇದ್ದಾರೆ. ನಾವೇನ್ ಡಿಸ್ಕಷನ್ ಮಾಡಿದ್ವಿ? 48,500 ಕೆಳಗಡೆ ಹೋದ್ರೆ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಬ್ರೇಕ್ ಡೌನ್ ಆದ್ರೆ 48,200 ವರೆಗೆ ಅಂತ ಡಿಸ್ಕಸ್ ಮಾಡಿದ್ವಿ as per technical chart. Yes, 48,500 ರೂಪಾಯಿ ಮೇಜರ್ ಸಪೋರ್ಟ್. ಇದನ್ನ ಬ್ರೇಕ್ ಡೌನ್ ಆದ್ರೆ you can run till 48,200, ರೈಟಾ? ಎಲ್ಲ ನೆಕ್ಸ್ಟ್ ಸರ್, ಮಾರ್ಕೆಟ್ ನಲ್ಲಿ in case 49,000 level highest level ಇದೆ, 9.36 ಲೆವೆಲ್ ಇದೆ. ಇದರಲ್ಲಿ OI data ಕೂಡ ಹೈಯೆಸ್ಟ್ ಇದೆ, ಟೆಕ್ನಿಕಲ್ ಕೂಡ ಅಲ್ಲಿ ರೆಸಿಸ್ಟೆನ್ಸ್ ಇದೆ. ಇದನ್ನ ದಾಟಿದ್ರೆ ಮಾತ್ರ ನಿಮಗೆ ರನ್ನಿಂಗ್ ಇದೆ ಟಿಲ್ 49,500. ನಡುವೆ ಓಪನ್ ಇಂಟ್ರೆಸ್ಟ್ ಅಷ್ಟು ಬಿಲ್ಟಪ್ ಇಲ್ಲ.
ಸೊ ಈಸಿ ಇದೆ, ಥಿಂಕ್ ಮಾಡಿ. ಬಟ್ ಹೆಜ್ಜಿಂಗ್ ಇಲ್ಲದೆ ಪೊಸಿಷನ್ಸ್ ಮಾಡ್ಲಿಕ್ಕೆ ಹೋದ್ರೆ ಸರ್, ಯೂಶುವಲಿ ಎಲೆಕ್ಷನ್ ಸೀಸನ್ ಇದೆ and India VIX is at the top, around 24, 25 ಆಗೋದು ರೀಚ್ ಆಗಿದೆ. ಇನ್ ಕೇಸ್ ನಾಳೆ ಕೂಡ ಇನ್ ಕೇಸ್ ಇಂಡಿಯಾ ವಿಕ್ಸ್ ಇನ್ನೂ ಶೂಟ್ ಅಪ್ ಆಗ್ತಾ ಇದ್ರೆ, you will not be easy that ನೀವು ಇವನ್ ಆಪ್ಷನ್ಸ್ ಪ್ರೈಸ್ ಪ್ರೀಮಿಯಂ ಅನ್ನ ಬೈ ಮಾಡಕ್ಕೆ. So do careful here trade setups. Okay, next Fin Nifty, there is nothing changes with this Bank Nifty. So ನೋಡ್ಕೊಳ್ಳಿ ಸರ್, ಮೇಜರ್ ರೆಸಿಸ್ಟೆನ್ಸ್ ಗಳು ಆಲ್ರೆಡಿ ಮಾರ್ಕ್ ಮಾಡಿದ್ರೆ 21,750 was a major resistance in discussion ಮಾಡಿತ್ತು and 21,600 level major support ಅಂತ ಡಿಸ್ಕಷನ್ ಮಾಡಿತ್ತು. ಮಾರ್ಕೆಟ್ ಎರಡೂ ಬದಿ ಹೋಗಿ ಬಂದು ಮಾಡಿದ್ದ. ಈಗ ಒಂದ್ ತಿಳ್ಕೊಳ್ಳಿ ಸರ್, ಇನ್ ಕೇಸ್ ಏನಾದ್ರು ಇಲ್ಲಿ ಓಪನ್ ಆಗ್ಲಿ ಅಥವಾ ಇಲ್ಲಿ ಓಪನ್ ಆಗ್ಲಿ, ಯಾವುದೇ ಝೋನ್ ಅಲ್ಲಿ ಓಪನ್ ಆಗಲಿ, 21,759 ಓಪನ್ ಆಗಿದ್ದಾನೆ, ಈ ಬೌಂಡ್ರಿನಲ್ಲಿ ಸೆಲ್ ಮಾಡ್ಬೋದಾ? Yes sir. Okay, ಇಲ್ಲಿ ಸ್ಮಾಲ್ ಎಸ್ ಎಲ್ ಕೂಡ ಟ್ರೇಡ್ ಮಾಡಬಹುದು, ಬಟ್ ಪ್ರೊಬಾಬಲಿ ಸ್ಲೋ ಹೋಗ್ಬೋದು. ಎಸ್ ಸರ್, ಇಲ್ಲಿ ಬೈ ಸಿಕ್ಕಿದೆ 21,600 ಹತ್ರ, ಇಲ್ಲಿ ಬೌಂಡ್ರಿ ಟ್ರೇಡ್ ಇದೆ, ಇಲ್ಲಿ ಬೈ ಮಾಡ್ಬೋದು. ಓಕೆ, ಸ್ಮಾಲ್ ಎಸ್ ಎಲ್ ಸಿಗುತ್ತೆ, ಈ ರೀತಿ ಮಾಡ್ಬೋದು. ಬಟ್ ಇನ್ ಕೇಸ್ 21,700, 21,680 ಅಥವಾ ನಡುವೆ ಓಪನ್ ಆಗಿದೆ, ಒಂದು ಯಾವ್ದಾದ್ರು ಝೋನಿಗೆ ಬರ್ಲಿಕ್ಕೆ ಬಿಡಿ, ಆಮೇಲೆ ಟ್ರೇಡ್ ಮಾಡ್ಲಿ. ಇಲ್ಲಾಂದ್ರೆ ಏನಾಗ್ತದೆ, ಮಾರ್ಕೆಟ್ ನಲ್ಲಿ ಸೈಡ್ವೇಸ್ ಪ್ರೈಸ್ ಆಕ್ಷನ್ ಆಗ್ತದೆ, ಸ್ಟ್ರಾಡಲ್ ಸ್ಟ್ರಾಂಗಲ್ಗಳು ವರ್ಕ್ ಆಗೋ ಚಾನ್ಸಸ್ ಹೆವಿ ಇದೆ. ಆ ಟೈಮ್ ನಲ್ಲಿ ಇನ್ ಕೇಸ್ ಏನಾದ್ರು IV decline ಆದಪ್ಪ, then you will face lot of much problems. Okay, so better ನಾವು it's hedging level ನಾವು. ಸೊ ಈಗ 21,759 ಮಾರ್ಕೆಟ್ ಬ್ರೇಕ್ಔಟ್ ಆಗಿದ್ದಾನೆ, ಅರ್ಲಿಯರ್ ರೆಸಿಸ್ಟೆನ್ಸ್ ಲೆವೆಲ್ಗಳು. ಓಕೆ, ಇದನ್ನ ದಾಟಿದರೆ ನಮಗೆ ಏನ್ ಸಿಗುತ್ತೆ, ಹೈಯರ್ ಲೋ ಮಾಡಿದ್ಮೇಲೆ 21,930 ವರೆಗೂ ಒಂದು ರೂಟ್ ಮ್ಯಾಪ್ ಸಿಗುತ್ತೆ. ಇಲ್ಲ 21,600 ಅನ್ನ ಅಥವಾ 21,580 level. Yes, see this one very important. ಇಲ್ಲೂ ಸಪೋರ್ಟ್, ಇವತ್ತು ಸಪೋರ್ಟ್, ಮೊನ್ನೆ ಮೊನ್ನೆ ಕೂಡ ಇಲ್ಲಿ ಸಪೋರ್ಟ್ ಇದೆ. See this one areas of resistance. Okay, 21,540 level ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದ್ದಾನೆ, then we can say that lower high ಆದ್ರೆ ಎಸ್ ಸರ್ 21,400, 21,300 ನೀವು ರೆಡಿ ಇದ್ದೀರಿ. So no trading zone, gap up, gap down, flat, ಎಲ್ಲ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. Let's go to option chain. Option chain ಪ್ರಕಾರ 4 ಜೂನ್ ಎಕ್ಸ್ಪೈರ್ ಇದೆ ಅಂಡ್ ಎಲೆಕ್ಷನ್ ಡೇಟ್ ಕೂಡ 4th, election result date ಕೂಡ 4 ಜೂನ್ ಕೂಡ ಇದೆ. So be careful. ಈ ದಿನ ಮಾರ್ಕೆಟ್ ನಲ್ಲಿ ಫಿನ್ ನಿಫ್ಟಿ ಒಳಗಡೆ ಅಥವಾ ಯಾವ್ದು BANK NIFTY ನಿಫ್ಟಿ ಒಳಗಡೆ ನಿಮಗೆ volatility ಪಕ್ಕಾ ಇದೆ. ಸೊ ಪ್ರೊಬಾಬಲಿ ಪೊಸಿಷನ್ಸ್ ನ ನೀವು ಕಾನ್ಫಿಡೆಂಟ್ಲಿ ಅಥವಾ ನೀಟಾಗಿ ಮಾಡ್ಬೇಕಂದ್ರೆ ಹೆಜ್ಜಿಂಗ್ಸ್ ಇಲ್ಲದೆ ಮಾಡ್ಲೇಬಾರ್ದು. So out of the money ಒಳಗಡೆ 21,597 ಕೆಳಗಡೆ ಹೈಯೆಸ್ಟ್ ಓಐ ಡೇಟಾ ಇರೋದು 21,500. ಅದನ್ನ ಬ್ರೇಕ್ಔಟ್ ಆದ್ರೆ ಅಥವಾ ಆಸ್ ಪರ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ನಾವು ನೋಡಿದ್ರಲ್ಲ, ಅದು 21,500 ಕೆಳಗಡೆ ಹೋದ್ರೆ market can go with huge momentum ಅಂತ ಅನಿಸ್ತಾ ಇದೆ, because OI built up ಕಡಿಮೆ ಇದೆ. ಓಕೆ, ಈಗ ಔಟ್ ಆಫ್ the money ಒಳಗಡೆ ಇನ್ನೊಂದು ಕಾಲ್ ಸೈಡ್ ನೋಡಿದ್ರೆ 21,600 ಲೆವೆಲ್.
ಓಕೆ, ಇದು ಸಪೋರ್ಟ್ ಇದೆ. ಮಾರ್ಕೆಟ್ ಇಲ್ಲಿಂದ ಸಪೋರ್ಟ್ ತಗೊಂಡು 21,700 ಹೋಗ್ಬೋದು. ಅಂಡ್ 21,750 ಒಂದು ಮೇಜರ್ ರೆಸಿಸ್ಟೆನ್ಸ್ ಇದೆ. ಅದನ್ನ ದಾಟಿದ್ರೆ ಮಾತ್ರ market easily run till 21,900 to 22,000 ಅಂತ ಥಿಂಕ್ ಮಾಡ್ತಾರೆ. ಈ ರೀತಿ ಮಾರ್ಕೆಟ್ ನಲ್ಲಿ ನೀವು ಅನಾಲಿಸಿಸ್ ಮಾಡ್ಕೊಳ್ಳಿ. ಅಂಡ್ ಮೋರ್ ಓವರ್ ಆಲ್ ಮಾರ್ಕೆಟ್ ನಲ್ಲಿ ಈಗ IV ಇದೆ, ಹಾವಳಿ ಇದೆ ಅಥವಾ ಇಂಡಿಯಾ ವಿಕ್ಸ್ ಇದೆ ಹಾವಳಿ ಇರೋದ್ರಿಂದ ನೀವು ಯಾವಾಗ್ಲೂ ಈಗ ಹೆಜ್ಜಿಂಗ್ ಇಲ್ಲದೆ ಟ್ರೇಡ್ ಮಾಡೋದಿಲ್ಲ. ಯಾಕೆ ಹೆಜ್ಜಿಂಗ್ ಹೆಜ್ಜಿಂಗ್ ಅಂತ ಬಡ್ಕೋತಿದ್ರಿ ಅಂದ್ರೆ, ಸಿ here 21,600 ಏನಾದ್ರೂ ನೀವು ಪುಟ್ ತಗೊಂಡ್ರೆ ಅಂತ ತಿಳ್ಕೊಡ್ರಿ. ಓಕೆ, ಕೆಳಗಡೆ ಹೋಗುವಾಗ ಇವೊಂದು ಐವಿನೂ ಡೌನ್ ಆದ್ರೆ ನಿಮಗೆ ಆಪ್ಷನ್ ನಲ್ಲಿ ಯಾವುದೇ ಪ್ರೀಮಿಯಂ ರೈಸ್ ಆಗೋದಿಲ್ಲ. ಈ ಡಿಫಿಕಲ್ಟಿ ನಾನು ಇವತ್ತು ಫೇಸ್ ಮಾಡಿದ್ದೀನಿ, ಅದನ್ನ ನಿಮ್ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಹಾಕಿದ್ದೀನಿ. ಸೊ ಅದಕ್ಕೋಸ್ಕರ ಮೋಸ್ಟ್ ಪ್ರಾಬಬ್ಲಿ ಹೆಜ್ಜಿಂಗ್ ಇಲ್ಲದೆ ಪೊಸಿಷನ್ಸ್ ನ ಮಾಡ್ಲಿಕ್ಕೆ ಹೋಗಬೇಡಿ. ಓಕೆನಾ? ರೈಟ್, ಅಂಡರ್ಸ್ಟುಡ್? ಓಕೆ, ಇವತ್ತು ಏನೇನು ಡಿಸ್ಕಷನ್ ಮಾಡಿದ್ವಿ, ಆಬ್ವಿಯಸ್ಲಿ ನಾವು ಯೂಟ್ಯೂಬ್ ಲೈವ್ ಅಲ್ಲಿ ಇದ್ದಾಗ ಅಥವಾ ನಿಮ್ಗೆ ಟೆಲಿಗ್ರಾಮ್ ಮೂಲಕ ನಿಮ್ಗೆ ಏನ್ ಮಾಡ್ತೀವಿ ಅಂದ್ರೆ ಅಪ್ಡೇಟ್ಸ್ ಮಾಡ್ತಾ ಇರ್ತೀವಿ ಏನೇ ಚೇಂಜಸ್ ಇದ್ರೆ. ಇದೇ ಸ್ಯಾಟರ್ಡೆ ಅಥವಾ ಶನಿವಾರದಿಂದ ನಾವೇನ್ ಮಾಡ್ತೀವಿ, ಜೂನ್ 1 ಇಂದ ನಾವೇನ್ ಮಾಡ್ತಿದ್ವಿ, ವೀಕೆಂಡ್ ಕ್ಲಾಸಸ್ ನ ಶುರು ಮಾಡ್ತಿದ್ವಿ. Hardly one day left for this classes to start. If anybody interested, ನೀವೇನ್ ಮಾಡ್ಬೋದು, ಡಿಸ್ಕ್ರಿಪ್ಷನ್ ಅಲ್ಲಿ ಇರುವ ಸಿಲೆಬಸ್ ಕಾಪಿನ ನೀಟಾಗಿ ಓದ್ಕೊಳ್ತೀರಿ, ಓದ್ಕೊಂಡು ನಮ್ ಜೊತೆ ಜಾಯ್ನ್ ಆಗ್ತೀರಿ. ಇದರಿಂದ ನಿಮ್ಗೆ ಆಗೋ ಅನುಕೂಲ ಏನಪ್ಪಾ ಅಂದ್ರೆ, ವೀಕೆಂಡ್ ಸೆಷನ್ ಜಾಯ್ನ್ ಆಗ್ತಾ ಆಗ್ತಾ ನೀವೇನ್ ಮಾಡ್ತೀರಿ, ಲೈವ್ ರೆಕಾರ್ಡಿಂಗ್ ಸಿಗುತ್ತೆ, ಲೈವ್ ನೋಟ್ಸ್ ಸಿಗುತ್ತೆ, and even daily morning session is going to be a free sir, and it is for a life time ಇರುತ್ತೆ ಡೈಲಿ ಮಾರ್ನಿಂಗ್ ಸೆಷನ್. ಓಕೆ, ಒಂದ್ಸಲ ಜಾಯ್ನ್ ಆದ್ರೆ ಮುಗಿದಾಯ್ತು, you will join daily. Okay, and weekend session ಕೂಡ ಮೇಂಟೈನ್ ಆಗ್ತಿರ್ತದೆ, ಅಂದ್ರೆ ರಿವಿಷನ್ ಮಾಡಿಸ್ತೀವಿ, ಆಮೇಲೆ ಲೈವ್ ಟ್ರೇಡಿಂಗ್ ಕೂಡ ಮಾಡೇ ಮಾಡ್ತೀವಿ. ಇಷ್ಟೆಲ್ಲ ಫೆಸಿಲಿಟಿ ಇಟ್ಕೊಂಡಿರ್ತೀವಿ. If anybody interested, ಯಾವುದೇ ಫೋರ್ಸ್ ಇರೋದಿಲ್ಲ, ನೀವು ಜಾಯ್ನ್ ಆದ್ರೆ ಈ ರೀತಿ ಅವಕಾಶಗಳನ್ನ ಮಿಸ್ ಮಾಡೋದಿಲ್ಲ. ಎನಿವೇ, ಈ ವಿಡಿಯೋದಿಂದ ನಿಮ್ಗೆ ಹೆಲ್ಪ್ ಆಗಿದ್ರೆ ನೀವು ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.